ಹಲೋ ಹಾಯ್, ಹೇಗಿದ್ದೀರಾ? ಈಗ ಒಂದು ಬೆಳ್ಳುಳ್ಳಿ ಕುಡ್ಸಾರು ಮಾಡುವ. ಗ್ಯಾಸ್ಟ್ರಿಕ್ಕಿಗೆಲ್ಲ ಭಾರಿ ಚೆನ್ನಾಗಿರುತ್ತೆ. ಹೊಟ್ಟೆಗೆ ಉಬ್ಬರ್ಸೋದಿದ್ರೆ ಎಲ್ಲ ಹೋಗುತ್ತೆ. ಈಗ ಪಾತ್ರೆ ಇಡಿ, ಗ್ಯಾಸ್ ಹಚ್ಚಿ ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿರಿ. ಫಸ್ಟ್ ಬೇಳೆ ಒಂದು ನೂರೈವತ್ತು ಗ್ರಾಮ್ ಸ್ವಲ್ಪ ಬೇಳೆ ಬೇಯಿಸಿ ಇಟ್ಕೊಳ್ಬೇಕು. ಅದು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಜೀರಿಗೆ ಒಂದು ಸ್ವಲ್ಪ ಒಗ್ಗರಣೆಗೆ, ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಒಂದು ದೊಡ್ಡದಾದರೆ ಒಂದು ಬೆಳ್ಳುಳ್ಳಿ ಹಾಕಿ, ಮತ್ತು ಹಸಿಮೆಣಸು ಒಂದು ಏಳು ಎಂಟು ಇರಲಿ, ಹಸಿಮೆಣಸು ಒಂದು ಏಳು ಎಂಟು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಒಂದು ಸ್ವಲ್ಪ ಪೌಡ್ರು ಮಾಡಿ, ಪೌಡ್ರ್ ಅಂದರೆ ತರಿ ತರಿ ರುಬ್ಬಿ ಇಟ್ಕೊಳ್ಳಿ, ನೀರು ಹಾಕಿ ನೀರು ಹಾಕ್ಬಾರ್ದು. ಆಮೇಲೆ ಒಂದು ನಾಲ್ಕೈದು ಟೊಮೆಟೊ ಸಣ್ಣ ಹೆಚ್ಚಿಟ್ಕೊಳ್ಳಿ. ಈಗ ಬಾಣಲಿಗೆ ಎಣ್ಣೆ ಹಾಕೋ, ತುಂಬ ಈಸಿ ಮಾಡೋಕ್ಕೆ, ಒಂದು ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ ಸಾರು. ಇಷ್ಟು ರೆಡಿ ಮಾಡ್ಕೊಂಡ್ರೆ ಆಯ್ತು. ಒಂದು ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಕಾಯಲಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕುವ. ಸ್ವಲ್ಪ ಕಾಯಲಿ ಎಣ್ಣೆ, ಸ್ವಲ್ಪ ವೇಟ್ ಮಾಡಬೇಕು, ಒಂಚೂರು ಎಣ್ಣೆ ಕಾಯೋಕ್ಕಷ್ಟೆ, ಆಮೇಲೆ ಏನು ಕಾಯೋದೇ ಬೇಡ, ತಕ್ಷಣಕ್ಕೆ ಆಗಿಬಿಡತ್ತೆ. ಇದಕ್ಕೆ ಈ ಸಾರು ಮಾಡಿಕೊಂಡು ಚಿಕನ್ ಕಬಾಬು ಇಲ್ಲ ಫಿಶ್ ಫ್ರೈ ಏನಾದ್ರು ಸೈಡ್ಸ್ ಇದ್ದರೆ ಭಾರಿ ಚೆನ್ನಾಗಿರುತ್ತೆ. ತಕ್ಷಣಕ್ಕೆ ತಕ್ಷಣಕ್ಕಾಗುವಂಥ ಸಾರು ಇದು, ತುಂಬ ಈಸಿ ಇರುತ್ತೆ ಮಾಡೋಕ್ಕೂ. ಈಗ ಹಾಕ್ಬಿಡಿ, ಹಾಕಿ ಇದೊಂದು ಸ್ವಲ್ಪ ಫ್ರೈ ಆಗುತ್ತೆ, ಸ್ಮೆಲ್ ಬರುತ್ತೆ, ಚೆನ್ನಾಗಿ ಪರಿಮಳ ಬರುತ್ತೆ. ಅಷ್ಟ್ರ ಮೇಲೆ ಟೊಮೆಟೊ ಹಾಕಿದ್ರೆ ಆಯ್ತು. ಯಾರಾದರೂ ಬಂದವಾಗ ಮಾಡಿ, ಚಳಿ ಇದ್ದರೆ ಅವಾಗೆಲ್ಲ ಭಾರಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ. ಈಗ ಇಷ್ಟಾದಮೇಲೆ ಸ್ವಲ್ಪ ಕಾ ಇದಾಗಲಿ, ಫ್ರೈ ಆಗಲಿ. ತುಂಬ ಫ್ರೈ ಮಾಡಿ ಹೊರಟೋಗುವಷ್ಟು ಫ್ರೈ ಬೇಡ, ಸಾಕು. ಈಗ ಟೊಮೆಟೊ ಹಾಕು. ಟೊಮೆಟೊ ಮಾತ್ರ ಚೆನ್ನಾಗಿ ಸ್ಮ್ಯಾಶ್ ಆಗೋಂಗೆ ಬೇಕು, ಇದಾಗಬೇಕು. ಅದು ದೊಡ್ಡ ಉರಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇದೀಗ ಇಷ್ಟು ಬೆಂದಿತ್ತು. ಬೆಂದ ಮೇಲೆ ಇದನ್ನ ಹಿಂಗೆ ಹಿಂಗೆ ಸ್ವಲ್ಪ ಈ ಥರ ಹಿಂಗೆ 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 ಸೌಟಲ್ಲೇ ಹಿಂಗೆ ಸ್ಮ್ಯಾಶ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸ್ಮ್ಯಾಶ್ ಮಾಡಿ. ಮತ್ತು ತುಂಬ ಇದು ಮಾಡೋಕ್ಕೆ ಹೋದರೆ ಅಲ್ಲೂ ಬುಡ ಇದು ಹಿಡ್ಕೊಂಬಿಡತ್ತೆ. ಅದಕ್ಕೆ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಆದಮೇಲೆ ಒಂಚೂರು ಅರಿಶಿನ ಪುಡಿ ಹಾಕಿ. ಅವಾಗ ತೋರಿಸ್ಲಿಲ್ಲ ನಾನು, ಈಗ ಹಾಕ್ತಾಯಿದ್ದೆ. ಒಂದಿಷ್ಟು ಅರಿಶಿನ ಪುಡಿ ಹಾಕಿ.
ಅರಿಶಿನ ಪುಡಿ ಹಾಕ್ಬಿಟ್ಟು ಮತ್ತೊಂದು ಸರಿ ಹಿಂಗೆ ತಿರುಗಿಸ್ಬಿಡಿ. ತಿರುಗಿಸಿ ಬೇಳೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರತ್ತೆ ಬೇಯಿಸಿ. ನಿಮ್ಗೆ ಎಷ್ಟು ಜನ ಇದ್ರೋ ಅಷ್ಟು ಇದು ಗಟ್ಟಿನೂ ಮಾಡ್ಬೋದು. ಗಟ್ಟಿ ತಿನ್ನೋರಿದ್ರೆ ಗಟ್ಟಿ ಮಾಡಿ ಸಾರು ಸ್ವಲ್ಪ ಮೀಡಿಯಮ್ ಆಗಿ. ತುಂಬ ತೆಳ್ಳಗೆ ತಿನ್ನೋಕೆ ಇಷ್ಟಪಡೋರಿದ್ರೆ ತೆಳ್ಳಗೆ ಮಾಡಿ. ಇಷ್ಟು ಮಾಡಿ ಇದೀಗ ಸ್ವಲ್ಪ ಕುದೀಲಿ. ಕುದ್ದ ಮೇಲೆ ಆಮೇಲೆ ಸ್ವಲ್ಪ ನೀರು ಹಾಕ್ಬೇಕು. ನಿಮ್ಗೆ ಹೆಂಗೆ ಬೇಕೋ ಆ ಥರ ನೀರು ಹಾಕೊಂಡ್ರೆ ಆಯ್ತು. ನಿಮ್ಗೆ ಎಷ್ಟು ಬೇಕಂತ ನೋಡ್ಕೊಂಡು ಅಷ್ಟು ನೀರು ಹಾಕೋದು. ನಾನೇ ಸ್ವಲ್ಪ ಮಾಡಿದ್ದು, ನಾನು ನೀರು ಹಾಕ್ತೇನೆ. ನಮ್ಗೆ ಗಟ್ಟಿ ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ನೀರು ನೀರಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಕಲರ್ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಸಾರು. ಒಂದ್ಸರಿ ಟೇಸ್ಟ್ ಮಾಡಿ ಎಲ್ಲರೂ ಮಾಡಿ ನೋಡಿ ಸಾರು, ತುಂಬ ಇಷ್ಟಪಟ್ಟು ತಿಂತೀರ ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ ಸಾರು. ಸ್ವಲ್ಪ ಇದಾಗಲಿ, ಹಾಂ ಸಾಕು. ಇಷ್ಟು ಕುದ್ರೆ ಸಾಕು, ತುಂಬ ಕುದೀತು. ಇಷ್ಟು ಗಟ್ಟಿ ಆಯ್ತಲ್ಲ, ಇಷ್ಟು ಹ್ಞೂ ಇಷ್ಟ ಆದಮೇಲೆ ಅದಕ್ಕೆ ಈಗ ನಿಮ್ಗೆ ಎಷ್ಟು ನೀರು ಬೇಕೋ, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ದಪ್ಪ ಮಾಡಿ. ಹೆಂಗಂದ್ರೂ ಈ ಸಾರು ನಾಲ್ಕು ಜನ ಊಟ ಮಾಡ್ಬೋದು, ಆರಾಮಾಗಿ ಊಟ ಮಾಡೋದು. ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಳ್ಳಿ ಸಾರು. ಬೇಳೆ ಸಾರು ಥರನೇ ಇರುತ್ತೆ. ಈ ಥರ ಬೇಳೆ ಸಾರು ಒಂದು ಸರಿ ಮಾಡಿ ತಿಂದು ನೋಡಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕಿಲ್ಲಲ್ಲ ಪ್ಲಾಸ್ಟಿಕ್, ನಿಮ್ಗೆ ರುಚಿಗೆ ಎಷ್ಟು ಉಪ್ಪು ಬೇಕನ್ಸುತ್ತಂತ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಸಪ್ಪೆ ಇದ್ದರೆ ಆಮೇಲೆ ಮತ್ತೆ ಹಾಕಿದ್ರೆ ಆಯಿತು. ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಂಗಿಲ್ಲ, ಹಾಕೋದು ಬೇಡ ಅದಕ್ಕೆ. ಇದು ಹಾಕ್ಬೋದು, ಕರ್ಬೇವೆಲ್ಲ ಹಾಕ್ಬೋದು. ಕರ್ಬೇವು ಇಲ್ಲ, ಇಲ್ಲಿ ಖಾಲಿ ಆಗೈತೆ, ಅದಕ್ಕೆ ಕರ್ಬೇವು ತಗೊಂಬರ್ಲಿಲ್ಲ. ಹ್ಞೂ ಇಷ್ಟು ತೆಳ್ಳಗಿದ್ರೆ ಸಾಕು. ಸೇಮ್ ಬೇಳೆ ಸಾರು ಥರನೇ, ಅದೇ ಕಲರು ಎಲ್ಲ ಅದೇ ಇರುತ್ತೆ, ಟೇಸ್ಟ್ ಅದಕ್ಕೂ ಚೆನ್ನಾಗಿರುತ್ತೆ. ಹ್ಞೂ ಸಾರು ಕುದೀತಾ ಇದೆ ನೋಡಿ, ಬಬಲ್ಸ್ ಬರ್ತಾ ಇದೆ. ಕುದೀಲಿ ಸ್ವಲ್ಪ ಹೊತ್ತು, ಕುದ್ರೆ ಅದ್ರದ್ದು ಅಂಶ ಎಲ್ಲ ಬಿಡುತ್ತೆ. ಬೇಳೆ, ನಾವು ಹಾಕದ ಬೆಳ್ಳುಳ್ಳಿ, ಹಸಿಮೆಣಸು ಎಲ್ಲ ಅದರ ಅಂಶ ಪೂರ್ತಿ ಬಿಟ್ಟು ಸಾರಿಗೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಸರಿ ಮಾಡಿ ನೋಡಿ ನೀವು ತಿಂದು. ನೋಡಿ ಬಬಲ್ಸ್ ಈ ಥರ ಸೈಡಲ್ಲೆಲ್ಲ ಎಣ್ಣೆ ಸ್ವಲ್ಪ ಬಿಟ್ಟರೆ ಚೆನ್ನಾಗಿರುತ್ತೆ. ಈಗ ಹೋಟ್ಲಲ್ಲೆಲ್ಲ ಸಾರು ಕೊಡ್ತಾರೆ ಕೊಡ್ತಾರಲ್ಲ, ಅದೇ ಟೇಸ್ಟ್ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ನಾವು ಹೋಟ್ಲಿಗೆ ಹೋಗೋದ್ರಕ್ಕಿಂತ. ಹತ್ತು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಆಗತ್ತಂದರೆ ಮತ್ತೆ ಯಾಕೆ ಹೋಟ್ಲಿಗೆ ಹೋಗಿ ತಿನ್ಬೇಕು ನಾವು?
ನಮ್ಗೆ ಇಷ್ಟು ಗಟ್ಟಿ ಸಾಕು. ನಿಮ್ಗೆ ಬೇಕಾದ್ರೆ ಇನ್ನು ಸ್ವಲ್ಪ ನೀರು ಹಾಕೊಬೋದು, ಇಲ್ಲಾಂದರೆ ಇನ್ನೂ ಒಂದು ಸ್ವಲ್ಪ ತೆಳ್ಳೆ ಗಟ್ಟಿ ಇರಲಿ ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕೊಳ್ಳಿ. ನಿಮ್ದು ಯಾವ ಥರ ಹದನೋ ಆ ಥರ ಮಾಡ್ಕೊಳ್ಳಿ, ಹೆಂಗೆ ಬೇಕಾದರೂ ಮಾಡ್ಬೋದು ಈ ಸಾರು. ಹ್ಞೂ ಸಾರು ಕುದಿ ಬಂದು ಸಾರು ಕುದೀತಾ ಇದೆ, ಸಾಕು. ಇಷ್ಟು ಕುದ್ರೆ ಸಾಕು. ನೀವು ವೈಟ್ ರೈಸ್ ಮಾಡ್ಕೊಂಡು ಈ ಸಾರು ಹಾಕ್ಕೊಂಡು ಸೈಡಲ್ಲಿ ಒಂದು ಕಬಾಬು ಇಲ್ಲ ಫಿಶ್ ಫ್ರೈನೂ ಇಟ್ಕೊಂಡು ಊಟ ಮಾಡಿ ನೋಡಿ. ನಾನು ಊಟ ಮಾಡ್ತೇನೆ. ಸರಿ, ಬಾಯ್.